ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಜಗದ್ಗುರುಂ ಕೃಪಾಸಿಂಧುಂ ಶರಣಾಗತವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಹರಿಕಥಾಮೃತ ಸಾರದ ಮಂಗಳಾಚರಣೆ ಸಂಧಿಯ ಮೂರನೇ ನುಡಿಯ ಅರ್ಥ ಚಿಂತನೆ. ನಿರುಪಮಾನಂದಾತ್ಮಭವ ನಿರ್ಜರ ಸಭಾ ಸಂಸೇವ್ಯ ರುಜುಗಣದರಸ ಸತ್ವ ಪ್ರಚುರವಾಣಿ ಮುಖ ಸರೋಜೇನ ಗರುಡ ಶೇಷ ಶಶಾಂಕದಳ ಶೇಖರ ರಜನಕ ಜಗದ್ಗುರುವೆ ತ್ವ ಚರಣಗಳಿಗಭಿವಂದಿಸುವೆ ಪಾಲಿಪುದು ಸನ್ಮತಿಯ. ಮೂರನೇ ನುಡಿ ಒಳಗ ನಮ್ಮ ಕಕ್ಷಾ ತಾರತಮ್ಯದಲ್ಲಿ ಮೂರನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಬ್ರಹ್ಮದೇವರ ಒಂದು ಮಹಿಮೆಯನ್ನ ಚಿಂತನೆಯನ್ನ ಮಾಡಿಸ್ತಾ ನಮ್ಗೆ ಅವರಲ್ಲಿ ನಮ್ಗೆ ಸನ್ಮತಿಯನ್ನ ಕೊಡುವಂತಿಕೊಂಡಿಲ್ಲಿ ದಾಸರು ಪ್ರಾರ್ಥನೆಯನ್ನ ಮಾಡ್ತಾರ. ಇಲ್ಲಿ ಬ್ರಹ್ಮದೇವರನ್ನ ವರ್ಣಿಸ್ಬೇಕಾದ್ರೆ ಹೇಳ್ತಾರ, ನಿರುಪಮಾನಂದ ಆತ್ಮಭವ. ಇಲ್ಲಿ ನಿರುಪಮ ಆನಂದ ಅಂತಂದ್ರೆ ಭಗವಂತನಿಗೆ ಹೇಳ್ತಾರ ನಿರುಪಮ ಆನಂದ. ಭಗವಂತನಿಗೆ ಆನಂದಕ್ಕೆ ಅವನಿಗೆ ಹೋಲಿಸೋರು ಯಾರೂ ಇಲ್ಲೇ ಇಲ್ಲ. ಭಗವಂತನಿಗೆ ಅವನಿಗೆ ಅವನೇ ಸಾಟಿ. ಭಗವಂತನಿಗೆ ಇಂಥವ್ರ ಗತೆ ಭಗವಂತ ಇದ್ದಾನಪ್ಪ ಅಂತಿಕೊಂಡು ನಾವು ಯಾರನ್ನೂ ಭಗವಂತನಿಗೆ ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗ ನಿರುಪಮ ಆನಂದ ಅಂತ ಒಂದು ಆನಂದವನ್ನ ಭಗವಂತ ಹೊಂದಿರ್ತಾನ. ಮತ್ತು ಅಷ್ಟೇ ಅಲ್ಲದೆ ಭಗವಂತನ ಆನಂದಕ್ಕೆ ಮಿತಿ ಅನ್ನೋದಿಲ್ಲ. ಇಷ್ಟೇ ಇಷ್ಟೇಪ್ಪ ಆನಂದ, ಇದು ಮುಗಿತಂದ್ರೆ ಮತ್ತೆ ದುಃಖದಪ್ಪ ಭಗವಂತನಿಗೆ, ಹಂಗಿಲ್ಲ. ಭಗವಂತನ ಯಾವಾಗಲೂ ಆನಂದವ ಸ್ವರೂಪವನ್ನು ಹೊಂದಿರತಕ್ಕಂಥ ಭಗವಂತ, ಅಂತ ನಿರುಪಮ ಆನಂದ ಹೊಂದಿರತಕ್ಕಂಥ ಭಗವಂತನ ಆತ್ಮಭವ. ಆತ್ಮಭವ ಅಂತಂದ್ರ ಮಗ, ಅಂದ್ರ ಭಗವಂತನಿಂದ ಹುಟ್ಟಿದವರು ಯಾರಂತಂದ್ರ ಬ್ರಹ್ಮದೇವರು. ನಿರುಪಮಾನಂದ ಅಂತಂದ್ರ ಭಗವಂತ, ಅವನಿಂದ ಆತ್ಮಭವ ಅಂತ ಭಗವಂತನಿಂದ ಹುಟ್ಟಿದವರು ಅಂತಂದ್ರ ಬ್ರಹ್ಮದೇವರು ಅಂತ ಹೇಳ್ತಾರ. ಅಂದ್ರ ಅನೇಕ ದೇವತೆಗಳು ಕೂಡ ಭಗವಂತನಿಂದನೂ ಭಗವಂತನ ಅವಯವಗಳಿಂದ ಎಲ್ಲ ದೇವತೆಗಳು ಹುಟ್ಟಿದ್ರು ಕೂಡ ಏನದ, ಕೆಲವೊಂದು ಸಂದರ್ಭದೊಳಗ ಇತರ ದೇವತೆಗಳು ಬೇರೆ ಬೇರೆ ಅವತಾರಗಳನ್ನ ಭೂಮಿ ಮೇಲೆ ಹುಟ್ಟಿ ಬಂದಾಗ ಅವರು ಬೇರೆ ಕಡೆಯಿಂದ ಹುಟ್ಟಿ ಬಂದಿರ್ತಾರ. ಆದರೆ ಬ್ರಹ್ಮದೇವರು ಮಾತ್ರ ಅವರಿಗೆ ಭೂಮಿ ಮೇಲೆ ಯಾವುದೇ ಅವತಾರ ಇಲ್ಲ. ಅದಕ್ಕೆ ಅವರು ಕೇವಲ ಭಗವಂತನ ಒಂದು ನಾಭಿ ಕಮಲದಿಂದ ಅವರು ಹುಟ್ಟಿ ಬರ್ತಾರ. ಅದಕ್ಕೆ ಬ್ರಹ್ಮದೇವರಿಗೆ ಏನದ, ಭಗವಂತನಿಗೆ ಆತ್ಮಭವ. ಭವ ಅಂತಂದ್ರ ಹುಟ್ಟುದು.
ಭಗವಂತನಿಂದ ಹುಟ್ಟಿದವರು ಅನ್ಲಿಕ್ಕೆ ಇಲ್ಲಿ ಬ್ರಹ್ಮದೇವರಿಗೆ ನಿರುಪಮಾನಂದಾತ್ಮ ಭವ ಅಂತಿಕೊಂಡು ಇಲ್ಲಿ ಸಂಬೋಧನೆಯನ್ನ ಮಾಡ್ತಾರ. ಮುಂದೆ ನಿರ್ಜರ ಸಭಾ ಸಂಸೇವೆ. ನಿರ್ಜರ, ಜರ ಅಂತಂದ್ರ ಮುಪ್ಪು, ನಿರ್ಜರ ಅಂತಂದ್ರ ಮುಪ್ಪು ಇರದೇ ಇರುವವರು. ಅಂದ್ರ ದೇವತೆಗಳು ಏನದ ಅವ್ರಿಗೆ ಮುಪ್ಪು ಸಾವು ಯಾವುದೂ ಇರುವುದಿಲ್ಲ. ಹಂಗ ಅದಕ್ಕೆ ಅಂಥ ದೇವತೆಗಳ ಒಂದು ಸಭಾ, ಒಂದು ದೇವತೆಗಳ ಒಂದು ಗುಂಪು ಏನಿರ್ತದ ಅವರಿಂದ ಏನದ ಸಂಸೇವೆ, ಅವರಿಂದ ಪೂಜಿಸಲ್ಪಡ್ತಕ್ಕಂಥವ್ರು ಬ್ರಹ್ಮದೇವರು ಅಂತ ಹೇಳ್ತಾರೆ. ಅಂದ್ರೆ ಬ್ರಹ್ಮದೇವರು ಏನದವರು ಜೀವೋತ್ತಮರು. ಅಂದ್ರೆ ಲಕ್ಷ್ಮೀದೇವಿ ಎರಡನೇ ಕಕ್ಷಾದಲ್ಲಿ ಬಂದ್ರೆ ನಂತರದಲ್ಲಿ ಬರ್ತಕ್ಕಂಥವ್ರೆ ಬ್ರಹ್ಮದೇವರು ಮತ್ತು ವಾಯುದೇವರು. ಅಂದ್ರೆ ಎಲ್ಲ ದೇವತೆಗಳಕ್ಕಿಂತ ಮೇಲಿನ ಕಕ್ಷೆಯಲ್ಲಿ ಬ್ರಹ್ಮದೇವರು ಬರುವುದರಿಂದ ಅವರು ಎಲ್ಲ ಇತರ ದೇವತೆಗಳಿಂದ ಅವರು ಪೂಜಿಸಲ್ಪಡ್ತಾರ ಅಂತಿಕೊಂಡಿಲ್ಲೇ ಹೇಳ್ಬೋದು. ಅದಕ್ಕೆ ನಿರ್ಜರ ಸಭಾ ಸಂಸೇವೆ ಅಂದ್ರೆ ನಿರ್ಜರರಾಗಿರ್ತಕ್ಕಂಥ, ಮುಪ್ಪು ಇರದೇ ಇರತಕ್ಕಂಥ ದೇವತೆಗಳ ಒಂದು ಸಭೆಯಲ್ಲಿ ದೇವತೆಗಳ ಒಂದು ಗುಂಪಿನಿಂದ ಸೇವಿಸಲ್ಪಡ್ತಕ್ಕಂಥವ್ರು ಬ್ರಹ್ಮದೇವರು ಅಂತಿಕೊಂಡಿಲ್ಲಿ ಹೇಳ್ಬೋದು. ಆಮೇಲೆ ರುಜುಗಣ ದರಸೆ. ರುಜುಗಣ ಅಂತಂದ್ರೆ ಅದೊಂದು 100 ಜನರ ಒಂದು ಗುಂಪು ರುಜುಗಣಸ್ಥರು ಅಂತ ಹೇಳ್ತಾರೆ. ರುಜುಗಣಸ್ಥರು ಅಂತಂದ್ರೆ ಅವರು ಮುಂದೆ ಬ್ರಹ್ಮ ಪದವಿಗೆ ಬರ್ತಕ್ಕಂಥವ್ರು. ಅವರು ಸಾಧನೆಯನ್ನ ಮಾಡಿ ಈಗ ಈಗ ನೌಕರಿ ಒಳಗೆ ಒಂದು ಪ್ರಮೋಷನ್ ಲಿಸ್ಟ್ ಅಂತ ಮಾಡಿರ್ತಾರೆ. ಈಗ SDC ಇದ್ದವರು FDCಗೆ ಬರ್ತಾರೆ, FDC ಇದ್ದವರು ಮುಂದೆ ಅದಕ್ಕಿಂತ ಮೇಲಿನ ಪೋಸ್ಟಿಗೆ ಹೋಗ್ತಾರೆ. ಈಗ ಅವರು ಪ್ರಮೋಷನ್ ಬರೋಕಿನ ಮುಂಚೆ ಅವ್ರದ್ದೊಂದು ಲಿಸ್ಟ್ ಮಾಡಿಟ್ಟಿರ್ತಾರೆ, ಇವ್ರಷ್ಟು ಜನ ಇವ್ರು ಏನದ ಈ ಪದವಿಗೆ ಇವರು ಯೋಗ್ಯರು ಅಂತಿಕೊಂಡು. ಹಂಗೆ ಇವ್ರು ರುಜುಗಣಸ್ಥರು ಅಂತಂದ್ರೆ ಇವರೆಲ್ಲರೂ ಕೂಡ ಏನದ ಮುಂದೆ ಬ್ರಹ್ಮ ಪದವಿಗೆ ಬರ್ತಕ್ಕಂಥ ಒಂದು ವೇಟಿಂಗ್ ಲಿಸ್ಟ್ನಲ್ಲಿ ಇರ್ತಕ್ಕಂಥ ಒಂದು ಗಣ ಇವ್ರದ್ದು. 100 ಜನರ ಒಂದು ಗಣ ಅದ, ರುಜುಗಣಸ್ಥರು ಅಂತ ಕರೀತಾರೆ. ಈ ರುಜುಗಣಸ್ಥರ ಬಗ್ಗೆ ಮುಂದೆ ಕಲ್ಪ ಸಾಧನ ಸಂಧಿ ಒಳಗೆ ನಮ್ಗೆ ದಾಸರು ಬಹಳ ವಿವರವಾಗಿ ತಿಳಿಸಿಕೊಟ್ಟು ಎಲ್ಲ ರುಜುಗಳ ಹೆಸರುಗಳನ್ನು ಕೂಡ ನಮ್ಗಲ್ಲೇ ತಿಳಿಸಿಕೊಡ್ತಾರೆ. ಇವೆಲ್ಲ ರುಜುಗಳೇನದ ಮುಂದೆ ಬ್ರಹ್ಮ ಪದವಿಗೆ ಬರ್ತಕ್ಕಂಥವ್ರು. ಅವರು ತಮ್ಮ ಅನೇಕ ಸಾಧನೆಯನ್ನು ಮಾಡಿ, ಅವರು ಯಾವ ರೀತಿ ಸಾಧನೆಯನ್ನು ಮಾಡಿ ಅವರು ಮುಂದೆ ಬ್ರಹ್ಮ ಪದವಿಗೆ ವಾಯು ಪದವಿಗೆ ಬರ್ತಾರ ಅನ್ನೋದನ್ನು ಕೂಡ ನಮ್ಗೆ ಕಲ್ಪ ಸಾಧನ ಸಂಧಿ ಒಳಗೆ ದಾಸರು ವಿವರವಾಗಿ ತಿಳಿಸಿಕೊಡ್ತಾರೆ. ಆದ್ರೆ ಇಲ್ಲಿ ನಾವು ರುಜುಗಣ ಅಂತಂದ್ರೆ ಏನು ತಿಳ್ಕೊಬೇಕು, ಅವರು ಮುಂದೆ ಏನದ ಬ್ರಹ್ಮ ಪದವಿಗೆ ಬರ್ತಕ್ಕಂಥದ್ದು ಒಂದು ಗಣ ಗುಂಪು, ಅವ್ರು 100 ಜನರ ಒಂದು ಗುಂಪಿಗೆ ಏನಂತಾರ ರುಜುಗಣಸ್ಥರು ಅಂತ ಕರೀತಾರೆ. ಆ ರುಜುಗಣಸ್ಥರ ಒಳಗ ಇವ್ರೇನದ ಬ್ರಹ್ಮದೇವರೇನದ ಅರಸರು, ಅಂದ್ರ ಅಗ್ದಿನ ಮೇಲಿನ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಯಾರಂದ್ರ ಬ್ರಹ್ಮದೇವರು. ಈಗ ಅವ್ರು ಯಾಕಂದ್ರೆ ಇವ್ರು ಆಲ್ರೆಡಿ ಏನದ ಬ್ರಹ್ಮ ಪದವಿಗೆ ಬಂದಿರ್ತಾರ. ಅದಕ್ಕೆ ಇವೆಲ್ಲ ರುಜುಗಣದೊಳಗೆ ಏನದ ಬ್ರಹ್ಮದೇವರೇನದ ಅತ್ಯಂತ ಮೇಲಿನ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅರಸರು. ರುಜುಗಣ ದರಸೆ ಅಂದ್ರೆ ಅರಸರು, ಎಲ್ಲ ಬ್ರಹ್ಮ ರುಜುಗಣಸ್ಥರೊಳಗ ಮೇಲಿನ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಬ್ರಹ್ಮದೇವರು ಅಂತ ಹೇಳ್ತಾರ. ಮುಂದೆ ಸತ್ವ ಪ್ರಚುರ.
ಅಂದ್ರೆ ಈಗ ಎಲ್ಲ ಜೀವರಾಶಿಗಳಿಗೆ ಅಂದ್ರ ಬ್ರಹ್ಮದೇವರ ಮೊದಲು ಮಾಡಿಕೊಂಡು ಎಲ್ಲ ತೃಣ ಜೀವ ಪರ್ಯಂತರ ಎಲ್ಲರೂ ಕೂಡ ಏನದ ಸತ್ವ, ರಜ ಮತ್ತು ತಮೋ ಗುಣಗಳಿಂದ ಅವರು ಬದ್ಧರಾಗಿರ್ತಾರ. ಈಗ ಅವ್ರವ್ರ ಯೋಗ್ಯತಾನುಸಾರವಾಗಿ ಏನದ ಅವು ಗುಣಗಳು ಅವರಲ್ಲಿ ವ್ಯಕ್ತವಾಗ್ತಿರ್ತಾವ. ಆದ್ರೆ ಇಲ್ಲಿ ಬ್ರಹ್ಮದೇವರೊಳಗೆ ಏನದ ಅವರು ಒಂದು ಜೀವೋತ್ತಮರು, ಅವರು ಒಂದು ಜೀವಿ. ಅವ್ರಿಗೂ ಕೂಡ ಏನದ ಲಿಂಗ ದೇಹ ಅನ್ನೋದು ಇದ್ದೇ ಇರ್ತದ. ಮೋಕ್ಷ ಪರ್ಯಂತರವಾಗಿ ಲಿಂಗ ದೇಹ ಇದ್ದೇ ಇರ್ತದ. ಅದಕ್ಕೆ ಅವರು ಕೂಡ ಏನದ ಮೂರು ಗುಣಗಳಿಗೆ ಬದ್ಧರಾಗಿರ್ತಾರ. ಸತ್ವ, ರಜ ಮತ್ತು ತಮೋ ಗುಣಗಳಿಗೆ ಬದ್ಧರಾಗಿದ್ರು ಕೂಡ ಏನದ ಅವರೊಳಗ ಯಾವ ಗುಣ ಪ್ರಚುರದ ಅಂತಂದ್ರ ಸತ್ವ ಗುಣ ಪ್ರಚುರದ. ಈಗ ನಮ್ಮಂಥವ್ರಿಗೆ ಏನಿರ್ತದ ತಮೋ ಗುಣ, ರಜೋಗುಣ ಇಂಥ ಪ್ರಚುರ ಇರ್ತಾವ. ಯಾಕಂದ್ರೆ ನಮ್ಮಲ್ಲಿ ದುಃಖ ಸುಖ ಎರಡೂ ಮಿಶ್ರ ಇರ್ತಾವ. ಒಮ್ಮೆ ಅತಿ ದುಃಖನೂ ಇರ್ತದ, ಒಮ್ಮೆ ಕೆಲವೊಮ್ಮೆ ಕೆಟ್ಟ ಗುಣ ಚಲೋ ಗುಣ ಎರಡೂ ಮಿಕ್ಸ್ ಇರ್ತಾವ, ಒಮ್ಮೆ ಅತಿ ಕೆಟ್ಟ ಗುಣಗಳು ಇರ್ತಾವ. ಆದ್ರೆ ಬ್ರಹ್ಮದೇವರು ಏನೈತಿಕ ಅವ್ರಿಗೆ ಯಾವಾಗಲೂ ಕೂಡ ಅವ್ರ ಹತ್ತಿಕ ಸತ್ವ ಗುಣಗಳೇ ಇರ್ತಾವ. ಅದಕ್ಕೆ ಅವರೊಳಗ ರಜೋಗುಣ ಮತ್ತು ತಮೋಗುಣ ಅನ್ನೋದೇನದ ಅತ್ಯಂತ ಕಡಿಮೆ ಪ್ರಮಾಣದೊಳಗಿರ್ತದ. ಸತ್ವಗುಣ ಏನದ ಅತ್ಯಂತ ಅಧಿಕ ಪ್ರಮಾಣದೊಳಗಿರುವುದರಿಂದ ಅವರಿಗೆ ಸತ್ವ ಪ್ರಚುರ ಅಂತಿಕೊಂಡು ಕರೀತಾರ. ಮುಂದೆ ಕಲ್ಪ ಸಾಧನ ಸಂಧಿಯೊಳಗೂ ಹೇಳ್ತಾರ, ಸತ್ವ ಸತ್ವ ಮಹಾಸುಸೂಕ್ಷ್ಮವು ಸತ್ವ ಸತ್ವಾತ್ಮಕ ಕಳೆವರ ಸತ್ಯಲೋಕಾಧಿಪತಿ ಅತ್ಯಲ್ಪ ಎರಡು ಗುಣ ಅಂತ ಹೇಳ್ತಾರ. ಅಂದ್ರ ಅವನು ದೇಹ ಹೆಂಗದನ ಸತ್ವ ಸತ್ವ ಮಹಾಸುಸೂಕ್ಷ್ಮವು ಅಂದ್ರ ಅವ್ರ ಇಡೀ ದೇಹ ಏನದ ಸತ್ವ ಗುಣದಿಂದ ತುಂಬಿರ್ತದ. ಅತ್ಯಲ್ಪ ಎರಡು ಗುಣ, ರಜೋಗುಣ ಮತ್ತು ತಮೋಗುಣ ಏನದ ಅತ್ಯಲ್ಪವಾಗಿ ಅತ್ಯಂತ ಕಡಿಮೆ ಪ್ರಮಾಣದೊಳಗ ರಜೋಗುಣ ಮತ್ತು ತಮೋಗುಣ ಇರ್ತಾವ. ಸತ್ವಗುಣ ಏನದ ಅತ್ಯಂತ ಪ್ರಚುರವಾಗಿ ಇದ್ದು ಅವ್ರು ಯಾವಾಗ್ಲೂ ಏನದ ಭಗವಂತನ ಒಂದು ಅವರು ಜೀವೋತ್ತಮರು. ಯಾವಾಗ್ಲೂ ಭಗವಂತನ ಚಿಂತನೆ, ಗುಣಚಿಂತನೆ, ಭಗವಂತನ ಅವರೊಳಗಿಂತ ಸೃಷ್ಟಿ ಕಾರ್ಯವನ್ನ ಮಾಡಿಸ್ತಾನಂದ್ರ ಬ್ರಹ್ಮದೇವರ ಒಂದು ಸ್ಥಾನ ಎಷ್ಟು ದೊಡ್ಡದಿರ್ಲಿಕ್ಕಿಲ್ಲ. ಅದಕ್ಕೆ ಅವರೊಳಗ ಸತ್ವಗುಣ ಏನದ ಪ್ರಚುರವಾಗಿರ್ತದ ಅಂತಿಕೊಂಡಿಲೆ ಹೇಳ್ತಾರ. ಮುಂದ್ರ ವಾಣಿ ಮುಖ ಸರೋಜೇನ. ವಾಣಿ ಅಂತಂದ್ರ ಸರಸ್ವತಿ, ಮುಖ ಸರೋಜ ಅಂತಂದ್ರ ಸರಸ್ವತಿಯ ಮುಖವೆಂಬ ಕಮಲಕ್ಕೆ ಇನ ಅಂದ್ರ ಇನ ಅಂತಂದ್ರ ಸೂರ್ಯ. ಅಂದ್ರ ಬ್ರಹ್ಮದೇವರು ಸರಸ್ವತಿಯ ಮುಖವೆಂಬ ಕಮಲಕ್ಕೆ ಸೂರ್ಯನಂತೆ ಇದ್ದಾರ ಅಂತಿಕೊಂಡಿಲೆ ನಮಗ ಒಂದು ವರ್ಣನೆಯನ್ನ ಅಂದ್ರ ಬ್ರಹ್ಮದೇವರು ಒಂದು ಸರಸ್ವತಿಯ ಪತಿ, ಸರಸ್ವತಿಯ ಗಂಡ ಅಂತ ಅನ್ಲಿಕ್ಕೆ ಹೇಳಿಕೆ ಸರಸ್ವತಿಯ ಮುಖವೆಂಬ ಕಮಲಕ್ಕೆ ಸೂರ್ಯನಂತೆ ಬ್ರಹ್ಮದೇವರು ಇದ್ದಾರ ಅಂತಿಕೊಂಡಿಲೆ ಹೇಳ್ತಾರ. ಮುಂದ ಗರುಡ ಶೇಷ ಶಶಾಂಕದಳ ಶೇಖರರ ಜನಕ ಅಂದ್ರ ಗರುಡ ದೇವರು, ಶೇಷದೇವರು, ಶಶಾಂಕದಳ ಶೇಖರ, ಶಶಾಂಕ ಅಂದ್ರ ಚಂದ್ರ, ಚಂದ್ರನನ್ನ ತಲೆಯಲ್ಲಿ ಇಟ್ಟುಕೊಂಡಿರ್ತಕ್ಕಂಥವ್ರು ಯಾರಂತಂದ್ರ ರುದ್ರದೇವರು. ಅದಕ್ಕೆ ಗರುಡ, ಶೇಷ ಮತ್ತು ರುದ್ರದೇವರಿಗೆ ಬ್ರಹ್ಮದೇವರು ಜನಕ ತಂದೆ ಅಂತಿಕೊಂಡು ಕರ್ಸ್ಕೋತಾರ ಅಂತ ಹೇಳ್ತಾರ. ಮುಂದೆ ಜಗದ್ಗುರುವೆ.
ಬ್ರಹ್ಮದೇವರು ಜೀವೋತ್ತಮರು, ಅಷ್ಟೇ ಅಲ್ಲದೆ ಅವರು ಜಗದ್ಗುರುಗಳು ಅಂತಿಕೊಂಡು ಹೇಳ್ತಾರೆ. ಜಗದ್ಗುರುಗಳು ಅಂತಂದ್ರೆ ಈಗ ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ಕೊನೆ ಹಂತದೊಳಗೆ ಎಲ್ಲ ಮುಕ್ತಿ ಜೀವರಾಶಿಗಳಿಗೆ ಬ್ರಹ್ಮದೇವರು ಒಂದು ಕೊನೆಯದಾಗಿ ಒಂದು ಅವ್ರಿಗೆ ಎಲ್ಲರಿಗೂ ಕೂಡ ಒಂದು ಉಪದೇಶವನ್ನ ಮಾಡ್ತಾರಂತ. ಆಮೇಲೆ ಮುಕ್ತಿಗೆ ಅವ್ರಿಗೆಲ್ಲರಿಗೂ ಕರ್ಕೊಂಡು ಹೋಗ್ಬೇಕಾರ ಬ್ರಹ್ಮದೇವರ ಜೊತೆನೆ ಎಲ್ಲ ಮುಕ್ತಿಯನ್ನ ಹೊಂದುತ್ತಾರ. ಅದಕ್ಕೆ ಬ್ರಹ್ಮದೇವರಿಗೆ ಏನದ ಜಗದ್ಗುರುಗಳು ಅಂತಿಕೊಂಡಿಲ್ಲೇ ಕರೀತಾರ. ಮುಂದೆ ಅವರೇ ಮುಂದೆ ನಮ್ಮ ಶ್ರೀಮದ್ ಆಚಾರ್ಯರು ಶ್ರೀಮಧ್ವಾಚಾರ್ಯರಾಗಿ ವಾಯುದೇವರು ಅವತಾರ ಮಾಡಿ ಬಂದಾಗ ಅವ್ರು ನಮ್ಗೆ ಎಷ್ಟೊಂದು ಜ್ಞಾನವನ್ನು, ಎಷ್ಟೊಂದು ತತ್ವೋಪದೇಶವನ್ನು ನಮಗೆ ಮಾಡ್ಯಾರ. ಅದಕ್ಕೆ ನಾವು ಅವ್ರಿಗೆ ಗುರುಗಳು ಅಂತ ಕರಿತೀವಿ. ಅದಕ್ಕೆ ಜಗದ್ಗುರು ಸ್ಥಾನ ಅಂತಂದ್ರೆ ಅವರು 32 ಒಂದು ಸಲ್ಲಕ್ಷಣದಿಂದ ಕೂಡಿರ್ತಕ್ಕಂಥವರೇ ನಿಜವಾದ ಗುರುಗಳು. ಯಾಕಂದ್ರೆ ಅವರು ಭಗವಂತನ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ತಿಳ್ಕೊಂಡು ಸರ್ವಜ್ಞರು ಅಂತಿಕೊಂಡ ಕರ್ಸ್ಕೊತಿರ್ತಾರ. ಅದಕ್ಕೆ ಅಂಥವ್ರಿಗೆ ಮಾತ್ರ ಭಗವಂತ ಭೂಮಿ ಮೇಲೆ ಅವತಾರ ಮಾಡಿಸಿ ಶ್ರೀಮದ್ ಆಚಾರ್ಯರಾಗಿ ಅವತಾರ ಮಾಡಿ ನಮ್ಗೆ ಅನೇಕ ತತ್ವೋಪದೇಶವನ್ನು ಮಾಡಿ ಅವ್ರು ನಮಗೂ ಕೂಡ ಏನದ ಗುರುಗಳು ಅಂತಿಕೊಂಡು ಕರ್ಸ್ಕೋತಾರ. ಹಂಗೆ ಬ್ರಹ್ಮದೇವರೇನದ ಜಗತ್ತಿಗೆ ಗುರುಗಳು, ಜಗದ್ಗುರುವೇ ಅಂತಿಕೊಂಡಿಲ್ಲಿ ಬ್ರಹ್ಮದೇವರು ಹೇಳ್ತಾರ. ಬ್ರಹ್ಮದೇವರು ಕೂಡ 32 ಸಲ್ಲಕ್ಷಣದಿಂದ ಕೂಡಿರ್ತಕ್ಕಂಥವ್ರು. ಅದಕ್ಕೆ ಮತ್ತು ಅವ್ರು ಜೀವೋತ್ತಮರು, ಅದಕ್ಕೆ ಜಗದ್ಗುರುವೇ ಅಂತಿಕೊಂಡಿಲ್ಲಿ ಹೇಳ್ತಾರ. ಆಮೇಲೆ ಮುಕ್ತಿಯಲ್ಲಿ ಮೋಕ್ಷಕ್ಕೆ ಹೋಗ್ಬೇಕಾರ ಈ ಕಲ್ಪದ ಕೊನೆಯೊಳಗೆ ಬ್ರಹ್ಮದೇವರ ಜೊತೆನೆ ಮೋಕ್ಷಕ್ಕೆ ಎಲ್ಲರೂ ಹೋಗ್ತಾರ. ಆಮೇಲೆ ಬ್ರಹ್ಮದೇವರು ಎಲ್ಲ ಮುಕ್ತಿ ಜೀವರಾಶಿಗಳಿಗೆ ಉಪದೇಶವನ್ನು ಮಾಡೋದ್ರಿಂದ ಬ್ರಹ್ಮದೇವರಿಗೆ ಜಗದ್ಗುರು ಅಂತಿಕೊಂಡು ಕರೀತಾರ ಅಂತ ಹೇಳ್ತಾರ. ಅಂತ ಹಿಂದೆ ಬ್ರಹ್ಮದೇವರಿಗೆ ಏನದ ತ್ವಚರಣಗಳಿಗೆ ಅಭಿವಂದಿಸುವೆ. ಇಂಥ ಬ್ರಹ್ಮದೇವರೇ, ನಿಮ್ಮ ಎರಡೂ ಪಾದ ಕಮಲಗಳಿಗೆ ನಾನು ಭಕ್ತಿಯಿಂದ ನಮಸ್ಕಾರ ಮಾಡ್ತೀನಿ. ಪಾಲಿಪುದು ಸನ್ಮತಿಯ, ನಮಗೇನು ಸನ್ಮತಿ ಅಂದ್ರೆ ಒಳ್ಳೆ ಬುದ್ಧಿಯನ್ನು ಕೊಡು ಅಂತಿಕೊಂಡು ಬ್ರಹ್ಮದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೋತಾರೆ ದಾಸರು ನಮ್ಮೆಲ್ಲರ ಪರವಾಗಿ. ಅಂದ್ರೆ ನಾವು ಬ್ರಹ್ಮದೇವರ ಹತ್ತಿಕ ವಾಯುದೇವರ ಹತ್ತಿಕ ನಾವು ಪ್ರಾರ್ಥನೆ ಮಾಡ್ಕೋಬೇಕಾದ್ರೆ ನಮಗೆ ಸದ್ಬುದ್ಧಿಯನ್ನು ಕೊಡು ಅಂತಿಕೊಂಡೆ ಪ್ರಾರ್ಥನೆ ಮಾಡ್ಕೋಬೇಕು. ಯಾಕಂದ್ರೆ ಅವ್ರು ಯಾವಾಗಲೂ ಕೂಡ ಭಗವಂತನ ಒಂದು ಜ್ಞಾನ ಭಕ್ತಿ ಎಲ್ಲವನ್ನು ಹೊಂದಿರತಕ್ಕಂಥ ಮಹಾನುಭಾವರು. ಅದಕ್ಕೋಸ್ಕರ ನಾವು ಬ್ರಹ್ಮದೇವರ ಹತ್ತಿಕ ನಮ್ಗೆ ಒಳ್ಳೆಯ ಬುದ್ಧಿಯನ್ನು ಕೊಡು ಅಂತಿಕೊಂಡು ನಾವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಅನ್ನೋದನ್ನು ನಮಗಿಲ್ಲಿ ದಾಸರು ತಿಳಿಸ್ತಾ ಅವರಲ್ಲಿ ಪಾಲಿಪುದು ಸನ್ಮತಿಯ ಅಂತಿಕೊಂಡಿಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಬ್ರಹ್ಮದೇವರ ಒಂದು ಸ್ತೋತ್ರವನ್ನು ಮಾಡ್ತಾರೆ.
ನಾಲ್ಕನೆಯ ಪದ್ಯ. 6 3 2 1 ಸಾವಿರ ಮೂರೆರಡು ಶತ ಶ್ವಾಸ ಜಪಗಳ ಮೂರು ವಿಧ ಜೀವರೊಳಗಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗ ಸುಖ ಸಂಸಾರ ಮಿಶ್ರರಿಗ ಅಧಮ ಜನರಿಗ ಪಾರ ದುಃಖಗಳಿವ ಗುರುಪವಮಾನ ಸಲಹೆಮ್ಮ. ಈ ಒಂದು ನಾಲ್ಕನೇ ಪದ್ಯದೊಳಗ ಇದೇ ಮೂರನೇ ಕಕ್ಷೆಯಲ್ಲಿ ಬ್ರಹ್ಮದೇವರ ಜೊತೆಗೇನೆ ಇರುವಂಥ ವಾಯುದೇವರ ಒಂದು ಸ್ತೋತ್ರವನ್ನ ಮಾಡ್ತಾ, ವಾಯುದೇವರ ಮಹಿಮೆಯನ್ನ ತಿಳಿಸ್ತಾ, ವಾಯುದೇವರಿಗೆ ಪ್ರಾರ್ಥನೆಯನ್ನ ದಾಸರು ಮಾಡ್ತಾರೆ. ವಾಯುದೇವರ ಒಂದು ಮುಖ್ಯವಾದ ಕಾರ್ಯ ಅಂತಂದ್ರ ಎಲ್ಲ ಜೀವರಾಶಿಯೊಳಗೆ ಒಂದು ದಿವಸಕ್ಕೆ 21,600 ಶ್ವಾಸ ಜಪವನ್ನ ಮಾಡ್ತಾರ ಅನ್ನೋ ಮುಖ್ಯ ಕಾರ್ಯವನ್ನ ನಮಗಿಲ್ಲಿ ದಾಸರು ತಿಳಿಸಿಕೊಡ್ತಾರ. ಅದರದ ಒಂದು ಲೆಕ್ಕವನ್ನ ಹೇಳ್ತಾರ. 6 3 2 1 ಸಾವಿರ. 6 3 ಅಂತಂದ್ರ 6 ಇಂಟು 3 18. ಆಮೇಲೆ ಅದಕ್ಕೆ ಪ್ಲಸ್ 2 1, 2 1 ಅಂತಂದ್ರ 2 ಪ್ಲಸ್ 1 ಅಂತಂದ್ರ 3, 18 ಪ್ಲಸ್ 3 ಅಂದ್ರ 21. ಅಂದ್ರೆ 6 3 2 1 ಸಾವಿರ ಅಂದ್ರೆ 21,000. ಮೇಲೇನದ ಮೂರೆರಡು ಶತ, ಮೂರೆರಡು ಅಂತಂದ್ರ 3 ಇಂಟು 2 6, ಶತ ಅಂದ್ರ 600. ಅಂದ್ರ 6 3 2 1 ಸಾವಿರ ಮೂರೆರಡು ಶತ ಅಂತಂದ್ರ 21,600. ಈ ಒಂದು ಶ್ವಾಸ ಜಪಗಳನ್ನ ಒಂದು ದಿವಸಕ್ಕ ಎಲ್ಲ ಜೀವರಾಶಿಯೊಳಗೆ ಅಂದ್ರ ಮೂರು ವಿಧ ಜೀವರು ಅಂತ ಹೇಳ್ತಾರ. ಸಾತ್ವಿಕರು, ರಾಜಸರು ಮತ್ತು ತಾಮಸರು. ಮೂರು ವಿಧ ಜೀವರಾಶಿಯೊಳಗೆ ಒಂದು ದಿವಸಕ್ಕೆ 21,600 ಶ್ವಾಸ ಜಪವನ್ನ ಮಾಡ್ತಾ ನಮ್ಮೊಳಗೆ ನಿರಂತರವಾಗಿ ಉಸಿರಾಟ ಕ್ರಿಯೆಯನ್ನ ವಾಯುದೇವರು ಮಾಡ್ತಿರ್ತಾರ. ನಾವು ನಿದ್ರೆಯೊಳಗಿರ್ಲಿ, ಎಚ್ಚರದೊಳಗಿರ್ಲಿ, ಸ್ವಪ್ನಾವಸ್ಥೆ ಇರಲಿ, ಯಾವುದೇ ನಮ್ಮ ಸ್ಥಿತಿಯೊಳಗಿದ್ರೂ ಕೂಡ ವಾಯುದೇವರು ಒಂದು ಕ್ಷಣ ಬಿಡದೆ ನಮ್ಮೊಳಗ ಶ್ವಾಸ ಜಪವನ್ನ ಮಾಡ್ತಿರ್ತಾರ. ವಾಯುದೇವರ ಎಂಥ ಒಂದು ಅಮೋಘವಾದ ಒಂದು ಕಾರ್ಯ ಅಂತಾನೆ ಹೇಳ್ಬೋದು. ಭಗವಂತನ ಆಜ್ಞಾನುಸಾರವಾಗಿ ಅವ್ರು ಈ ಒಂದು ಕಾರ್ಯವನ್ನ ಮಾಡ್ತಿರ್ತಾರ. ಅವ್ರು ಯಾವುದೇ ಜೀವರಾಶಿಗಳಿರ್ಲಿ, ಮೂರು ವಿಧ ಜೀವರು ಅಂತ ಹೇಳ್ತಾರ. ಸಾತ್ವಿಕರು, ರಾಜಸರು ಮತ್ತು ತಾಮಸರು. ಏನಪ್ಪ ಇವ್ರು ತಾಮಸರಿದ್ದಾರ, ಕೆಟ್ಟಿದ್ದಾರ, ಇವ್ರೊಳಗೆ ನಾನು ಶ್ವಾಸ ಜಪ ಮಾಡಬಾರ್ದು ಅಂತಿಕೊಂಡು ಬಿಡುದಿಲ್ಲ. ಭಗವಂತನ ಆಜ್ಞಾನುಸಾರವಾಗಿ ಎಲ್ಲ ಜೀವರಾಶಿಯೊಳಗೆ ನಿಂತು ನಿರಂತರವಾಗಿ ಶ್ವಾಸ ಜಪವನ್ನ ಮಾಡ್ತಾರ, ಶ್ವಾಸೋಚ್ಛ್ವಾಸವನ್ನ ಮಾಡ್ತಿರ್ತಾರ. ಅಂತ ಒಂದು ಮಹತ್ತರವಾದ ಕಾರ್ಯವನ್ನ ವಾಯುದೇವರು ಮಾಡ್ತಿರ್ತಾರ. ಈ ಒಂದು ದಿವಸಕ್ಕ 21,600 ಹೇಳ್ತಾರ. ಮುಂದ ಶ್ವಾಸ ಸಂಧಿ ಒಳಗ ಒಂದು ಘಳಿಗೆ ಮೊದಲು ಮಾಡಿಕೊಂಡು ಒಂದು ವರ್ಷದ ಪರ್ಯಂತ ನಮಗ ಶ್ವಾಸ ಜಪದ ಲೆಕ್ಕವನ್ನ ಜಗನ್ನಾಥದಾಸರು ಮಾಡಿಕೊಡ್ತಾರ. ಘಳಿಗೆಗೆಷ್ಟು, ಒಂದು ತಾಸಿಗೆಷ್ಟು, ಮೇಲೆ ಒಂದು ಯಾಮಕ್ಕೆಷ್ಟು, ಮೇಲೆ ಒಂದು ಹಗಲಿಗೆಷ್ಟು, ಒಂದು ರಾತ್ರಿಗೆಷ್ಟು, ಮೇಲೆ ಒಂದು ದಿವಸಕ್ಕೆ, ಮೇಲೆ 6 ತಿಂಗಳಿಗೆ, ಒಂದು ವರ್ಷಕ್ಕೆ, ಹಿಂಗ ಪೂರ್ತಿ ಲೆಕ್ಕವನ್ನು ನಮಗ ಶ್ವಾಸ ಜಪದ ಲೆಕ್ಕವನ್ನು ನಮಗ ಪೂರ್ತಿ ವಿವರವಾಗಿ ನಮಗ ಶ್ವಾಸ ಸಂಧಿ ಒಳಗ ದಾಸರು ತಿಳಿಸಿಕೊಡ್ತಾರ. ಹಂಗ ಒಂದು ದಿವಸಕ್ಕ ನಮ್ಮ ದೇಹದೊಳಗೆ ನಿಂತು 21,600 ಶ್ವಾಸ ಜಪ, ಹಂಸ ಮಂತ್ರ ಜಪವನ್ನ ಮಾಡ್ತಾ ನಮ್ಮೊಳಗೆ ಶ್ವಾಸೋಚ್ಛ್ವಾಸವನ್ನ ವಾಯುದೇವರು ಮಾಡಿಸ್ತಿರ್ತಾರ. ಇದು ಎಲ್ಲಿ ತನ ಮಾಡಿಸ್ತಾರ ಅನ್ಲಿಕ್ಕೆ ಹೇಳ್ತಾರ, ಅಬ್ಜಜ ಕಲ್ಪ ಪರ್ಯಂತ. ಅಬ್ಜಜ, ಅಬ್ಜ ಅಂತಂದ್ರ ಅಪ್ ಅಂದ್ರ ನೀರು, ಜ ಅಂತಂದ್ರ ಹುಟ್ಟು, ಅಬ್ಜ ಅಂತಂದ್ರ ನೀರಿನಲ್ಲಿ ಹುಟ್ಟಿರ್ತಕ್ಕಂಥದ್ದು ಕಮಲ, ಅಬ್ಜಜ ಅಂತಂದ್ರ ಕಮಲದಲ್ಲಿ ಹುಟ್ಟಿರ್ತಕ್ಕಂಥವ್ರು ಬ್ರಹ್ಮದೇವರು. ಅಂದ್ರ ಅಬ್ಜಜ ಕಲ್ಪ ಅಂತಂದ್ರ ಬ್ರಹ್ಮದೇವರ ಕಲ್ಪ ಪರ್ಯಂತರವಾಗಿಯೂ ಕೂಡ ಏನದ ನಮ್ಮೊಳಗೆ ನಿಂತು ನಿರಂತರವಾಗಿ ಶ್ವಾಸೋಚ್ಛ್ವಾಸವನ್ನ ಮಾಡ್ತಿರ್ತಾರ ವಾಯುದೇವರು ಅನ್ನೋದನ್ನ ಇಲ್ಲಿ ಹೇಳ್ತಾರ. ಆಮೇಲೆ ತಾ ರಚಿಸಿ ಸತ್ವರಿಗೆ ಸುಖ, ಸಂಸಾರ ಮಿಶ್ರರಿಗೆ ಅಧಮ ಜನರಿಗೆ ಅಪಾರ ದುಃಖಗಳಿವ ಅಂತ ಹೇಳ್ತಾರ. ವಾಯುದೇವರ ಒಂದು ಕಾರ್ಯ ಅಂತಂದ್ರ ಅವರು ಭಗವಂತನ ಆಜ್ಞಾನುಸಾರವಾಗಿ ನಮ್ಮೊಳಗೆ ನಿಂತು ಎಲ್ಲ ಕರ್ಮಗಳನ್ನ ಮಾಡ್ತಾರ ಅಂತ ಒಂದು ಇದೇ ಕಲ್ಪ ಸಾಧನ ಸಂಧಿ ಒಳಗೆ ಹೇಳ್ತಾರ. ಹೀನ ಸತ್ಕರ್ಮಗಳೆರಡು ಪವಮಾನ ದೇವನು ಮಾಳ್ಪ ನಿದಕನುಮಾನವಿಲ್ಲೆನುತ ದೃಢ ಭಕ್ತಿಯಲ್ಲಿ ಭಜಿಪರಿಗೆ ಪ್ರಾಣಪತಿ ಸಂಪ್ರೀತನಾಗಿ ಕುಯೋನಿಗಳ ಕೊಡನೆಲ್ಲ ಕರ್ಮಗಳ ತಾನೇ ಮಾಡುವನೆಂಬ ಮನುಜರ ನರಕ ವೈದಿಸುವ ಅಂತ ಹೇಳ್ತಾರ. ಅಂದ್ರ ನಮ್ಮೊಳಗೆ ನಿಂತು ನಮ್ಮ ಕರ್ಮಾನುಸಾರವಾಗಿ ಕೆಟ್ಟ ಕರ್ಮ ಆಗಿರ್ಬೋದು, ಒಳ್ಳೆ ಕರ್ಮ ಆಗಿರ್ಬೋದು, ಎಲ್ಲವುಗಳನ್ನು ಭಗವಂತನ ಆಜ್ಞಾನುಸಾರವಾಗಿ ಮಾಡಿ ಅದನ್ನ ಭಗವಂತನಿಗೆ ಸಮರ್ಪಣೆ ಮಾಡಿಸುವವರೇ ವಾಯುದೇವರು. ಈಗ ನಾವು ಎಲ್ಲ ಕರ್ಮಗಳನ್ನ ಮಾಡಿದ್ರು ಕೂಡ ಏನದ ಅದನ್ನ ಪ್ರಾಣದೇವರ ಮುಖಾಂತರ ನಾವು ಭಗವಂತನ ಸಮರ್ಪಣೆಯನ್ನ ಮಾಡ್ತೀವಿ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಅಂತಿಕೊಂಡನೆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡ್ತೀವಿ. ಅಂತ ಒಂದು ನಮ್ಮ ಎಲ್ಲ ಕರ್ಮಗಳನ್ನ ಭಗವಂತನಿಗೆ ಒಪ್ಪಿಸುವವರು ಅಂತಂದ್ರ ವಾಯುದೇವರು. ಅದಕ್ಕ ಅವರು ಭಗವಂತನ ಆಜ್ಞಾನುಸಾರವಾಗಿ ಆಯಾ ಜೀವರಾಶಿಗಳಿಗೆ ಏನನ್ನ ಕೊಡ್ಬೇಕನ್ನೋದನ್ನು ಕೂಡ ವಾಯುದೇವರೇ ಕೊಡ್ತಾರ ಅಂತ ಹೇಳ್ತಾರ. ಸತ್ವರಿಗೆ ಸುಖ ಅಂದ್ರೆ ಯಾರು ಸಾತ್ವಿಕರು ಇರ್ತಾರೆ ಅವರಿಗೆ ಸುಖವನ್ನ ಕೊಡ್ತಾರ. ಆಮೇಲೆ ಸಂಸಾರ ಮಿಶ್ರ ಅಂದ್ರ ರಜೋ ಜೀವರಾಶಿಗಳಿಗೆ ಸಂಸಾರ ಮಿಶ್ರ, ಅಂದ್ರ ಅವ್ರಿಗೆ ದುಃಖನೂ ಇರ್ತದ, ಸುಖನೂ ಇರ್ತದ. ದುಃಖ ಆಗೋಣ ಸುಖ, ಸುಖ ಆಗೋಣ ದುಃಖ, ಹಿಂಗೊಂದು ಚಕ್ರದೊಳಗ ರಜೋ ಜೀವರಾಶಿಗಳು ಇರ್ತಾರ. ಅವ್ರಿಗೆ ಏನದ ಸಂಸಾರ ಮಿಶ್ರವಾದ ಒಂದು ಸಂಸಾರವನ್ನ ಕೊಡ್ತಾರ, ದುಃಖ ಸುಖ ಮಿಶ್ರಿತವಾದ ಸಂಸಾರವನ್ನ ಕೊಡ್ತಾರ. ಆಮೇಲೆ ಅಧಮ ಜನರಿಗೆ ಅಪಾರ ದುಃಖಗಳಿವೆ. ಯಾರು ಅತ್ಯಂತ ತಾಮಸ ಜೀವರಾಶಿಗಳು ಇರ್ತಾರಲ್ಲ, ಅವರಿಗೆ ಅಪಾರವಾದ ದುಃಖಗಳನ್ನ ವಾಯುದೇವರು ಕೊಡ್ತಾರ. ಅದಕ್ಕೆ ಇಂಥ ವಾಯುದೇವರು ಗುರು ಪವಮಾನ ಸಲಹೆಮ್ಮ ಅಂತ ಗುರುಗಳಾಗಿರ್ತಕ್ಕಂಥ ವಾಯುದೇವರೇ ನಮ್ಮನ್ನ ಸಲಹರಿ ಅಂತಕೊಂಡು ಹೇಳ್ತಾರ. ಯಾಕಂದ್ರೆ ವಾಯುದೇವರೇ ನಮಗ ಗುರುಗಳು. ಅವರು ಕೂಡ ಏನದ 32 ಸಲ್ಲಕ್ಷಣದಿಂದ ಕೂಡಿರ್ತಕ್ಕಂಥವ್ರು ವಾಯುದೇವರು. ಹೆಂಗ ಬ್ರಹ್ಮದೇವರು ಭಗವಂತನಿಗೆ ಆತ್ಮಭವ ಅಂತ ಹೇಳಿ ಭಗವಂತನಿಗೆ ಮಗ ಅಂತ ಕರ್ಸ್ಕೊಂಡ್ರು, ಹಂಗ ವಾಯುದೇವರು ಕೂಡ ಏನದ ಭಗವಂತನಿಗೆ ಮಗನೇ ಆಗ್ತಾರ. ಭಗವಂತನ ವಾಸುದೇವ ಮತ್ತು ಮಾಯಾ ಎಂಬ ದಂಪತಿಗಳಿಂದ ಬ್ರಹ್ಮದೇವರು ಹುಟ್ಟಿ ಬಂದ್ರ. ಆಮೇಲೆ ಸಂಕರ್ಷಣ ಮತ್ತು ಜಯ ಭಗವಂತನ ರೂಪಗಳಿವೆರಡು. ಜಯ ಅನ್ನೋದು ಲಕ್ಷ್ಮೀದೇವಿ ಹೆಸರು, ಸಂಕರ್ಷಣ ಭಗವಂತನ ರೂಪ. ಸಂಕರ್ಷಣ ಮತ್ತು ಜಯ ದಂಪತಿಗಳ ಭಗವದ್ ರೂಪಗಳು ಲಕ್ಷ್ಮೀದೇವಿ ಮತ್ತು ಭಗವಂತ. ಇವರೊಳಗ ಜಯಾಪತಿ ಸಂಕರ್ಷಣನೊಳಗ ವಾಯುದೇವರು ಹುಟ್ಟಿ ಬರ್ತಾರ. ಅಂದ್ರೆ ಮಾಯಾ ವಾಸುದೇವ ಎಂಬ ಭಗವದ್ ರೂಪ ಲಕ್ಷ್ಮಿ ಮತ್ತು ಭಗವದ್ ರೂಪಗಳೊಳಗ ಬ್ರಹ್ಮದೇವರು ಹುಟ್ಟಿ ಬಂದ್ರ, ಜಯ ಮತ್ತು ಸಂಕರ್ಷಣ ಲಕ್ಷ್ಮೀದೇವಿ ಎಂಬ ಮತ್ತು ಭಗವಂತನ ರೂಪಗಳೊಳಗ ವಾಯುದೇವರು ಹುಟ್ಟಿ ಬರ್ತಾರ. ಹಿಂಗಿಬ್ರು ಕೂಡ ಬ್ರಹ್ಮದೇವರು ಮತ್ತು ವಾಯುದೇವರು ಒಂದೇ ಕಕ್ಷೆಯಲ್ಲಿ ಬಂದ್ರೆ ಬ್ರಹ್ಮದೇವರು ಸೃಷ್ಟಿಯನ್ನ ಮಾಡಿದರೆ ವಾಯುದೇವರು ಎಲ್ಲ ಜೀವರಾಶಿಗಳ ಒಂದು ನಿಯಮನವನ್ನ ಶ್ವಾಸ ಜಪವನ್ನ ಮಾಡ್ತಾ ಎಲ್ಲ ಕರ್ಮಗಳನ್ನ ಮಾಡಿಸ್ತಾ ಜೀವರಾಶಿಗಳ ಒಂದು ನಿಯಮನವನ್ನ ವಾಯುದೇವರು ಭಗವಂತನ ಆಜ್ಞಾನುಸಾರವಾಗಿ ಮಾಡ್ತಾರ. ಅಂತ ಗುರುಗಳು ಆಗಿರ್ತಕ್ಕಂಥ ಅವರು ನಮ್ಗ ಅವರಲ್ಲಿ ಜ್ಞಾನ ಭಕ್ತಿಯನ್ನ ಬೇಡ್ಕೋಬೇಕು. ಸರ್ವಜ್ಞರು ವಾಯುದೇವರು. ಅದಕ್ಕಂತ ಗುರು ಪವಮಾನ ಸಲಹೆಮ್ಮ ಅಂತಕೊಂಡು ಹೇಳ್ತಾರ. ಅಂತ ವಾಯುದೇವರ ಒಂದು ಮಹತ್ತರವಾದ ಕಾರ್ಯ 21,600 ಶ್ವಾಸ ಜಪಗಳನ್ನ ನಮ್ಮ ದೇಹದೊಳಗೆ ನಿರಂತರವಾಗಿ ಮಾಡ್ತಕ್ಕಂಥ ವಾಯುದೇವರು ನಮಗೆ ಜ್ಞಾನ ಭಕ್ತಿ ಕೊಟ್ಟು ನಮ್ಮನ್ನ ಸಲಹಲಿ ಅಂತಿಕೊಂಡು ಜಗನ್ನಾಥದಾಸರು ಪ್ರಾರ್ಥನೆಯನ್ನ ಮಾಡ್ಕೋತಾರ. ಹಾಗೆ ನಾವು ಕೂಡ ವಾಯುದೇವರಲ್ಲಿ ಭಗವಂತನೊಳಗ ಜ್ಞಾನ ಭಕ್ತಿ ಕೊಟ್ಟು ಅನುಗ್ರಹ ಮಾಡು ಅಂತಿಕೊಂಡು ನಾವು ವಾಯುದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸೇವೆಯನ್ನ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಅತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀ ಕೃಷ್ಣಾರ್ಪಣಮಸ್ತು.